ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಮಂಗಳೂರು ವಿಶ್ವವಿದ್ಯಾಲಯದ ಪ್ರಥಮ ಬಿ ಕಾಮ್ನ ಫಸ್ಟ್ ಇಯರ್ ಬಿ ಕಾಮ್ನ ವಿದ್ಯಾರ್ಥಿಗಳ ವಾಣಿಜ್ಯ ಮಂಗಳ ಅನ್ನುವಂಥ ಫಸ್ಟ್ ಸೆಮಿಸ್ಟರ್ನ ವಾಣಿಜ್ಯ ಮಂಗಳ ಪಠ್ಯಪುಸ್ತಕದ ದೇವುಡು ಬರೆದ ಸಂಸ್ಕೃತಿ ಅನ್ನುವ ಪಾಠದ ಪ್ರಶ್ನೋತ್ತರಗಳನ್ನು ಹಾಕುತ್ತಾ ಇದ್ದೇನೆ. ಮೊದಲಿಗೆ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದನೇ ಪ್ರಶ್ನೆ, ಸಂಸ್ಕೃತಿ ಲೇಖನದ ಕರ್ತೃ ಯಾರು? ಕರ್ತೃ ಅಂದರೆ ಬರೆದವರು. ಸಂಸ್ಕೃತಿ ಲೇಖನದ ಕರ್ತೃ ದೇವುಡು. ಎರಡನೇ ಪ್ರಶ್ನೆ, ಸಂಸ್ಕೃತಿ ಲೇಖನದ ತಿರುಳೇನು? ಉತ್ತರ, ಸಂಸ್ಕೃತಿಯ ಸ್ವರೂಪವನ್ನು ಅಥವಾ ಲಕ್ಷಣವನ್ನು ಪ್ರತಿಪಾದಿಸುವುದೇ ಪ್ರಸ್ತುತ ಲೇಖನದ ತಿರುಳು. ಮೂರನೇ ಪ್ರಶ್ನೆ, ಮನೋವಿಕಾಸದ ಸ್ಥಿತಿಯನ್ನು ಏನೆನ್ನುತ್ತೇವೆ? ಉತ್ತರ, ಮನೋವಿಕಾಸದ ಸ್ಥಿತಿಯನ್ನು ಸಂಸ್ಕೃತಿ ಎನ್ನುತ್ತೇವೆ. ನಾಲ್ಕನೇ ಪ್ರಶ್ನೆ, ಜನಾಂಗದ ಸಂಸ್ಕೃತಿಯ ಮೂರು ಪ್ರಕಾರಗಳು ಯಾವುವು? ಉತ್ತರ, ಪಾಮರ ಸಂಸ್ಕೃತಿ, ವಾಸ್ತವ ಸಂಸ್ಕೃತಿ, ಜನತೆಯ ಸಂಸ್ಕೃತಿ. ಇವು ಜನಾಂಗ ಸಂಸ್ಕೃತಿಯ ಮೂರು ಪ್ರಕಾರಗಳು. ಐದನೆಯ ಪ್ರಶ್ನೆ, ಜನಾಂಗದ ಸಂಸ್ಕೃತಿಯನ್ನು ಇಂಗ್ಲಿಷ್ನಲ್ಲಿ ಏನೆಂದು ಕರೆಯುತ್ತಾರೆ? ಉತ್ತರ, ಜನಾಂಗದ ಸಂಸ್ಕೃತಿಯನ್ನು ಇಂಗ್ಲಿಷ್ನಲ್ಲಿ ಫೋಕ್ಲೋರ್ ಎಂದು ಕರೆಯುತ್ತಾರೆ. F O L K L O R E, folklore. ಪ್ರಶ್ನೆ ಆರು, ಜನಾಂಗದ ಸಂಸ್ಕೃತಿಯನ್ನು ಜರ್ಮನಿಯಲ್ಲಿ ಏನೆಂದು ಕರೆಯುತ್ತಾರೆ? ಉತ್ತರ, ಜನಾಂಗದ ಸಂಸ್ಕೃತಿಯನ್ನು ಜರ್ಮನಿಯಲ್ಲಿ ಕಲ್ಚರ್ ಎಂದು ಕರೆಯುತ್ತಾರೆ. Culture, K U L T U R E. ಏಳನೇ ಪ್ರಶ್ನೆ, ಅರಗಿದ ವಿದ್ಯೆಯ ಪರಿಣಾಮ ಯಾವುದು? ಉತ್ತರ, ಸಂಸ್ಕೃತಿ ಅರಗಿದ ವಿದ್ಯೆಯ ಪರಿಣಾಮ. ಎಂಟನೇ ಪ್ರಶ್ನೆ, ಕನಕನ ಸಂಸ್ಕೃತಿ ಎಂಥದ್ದು? ಉತ್ತರ, ಗುರುಗಳು ಕೃಷ್ಣ ಇಲ್ಲೆದೆಡೆ ಇಲ್ಲ ಎನ್ನುವುದು ಕನಕನ ಸಂಸ್ಕೃತಿ. ಒಂಬತ್ತನೇ ಪ್ರಶ್ನೆ, ಮಾನವನ ಅಂತಃಕರಣದಲ್ಲಿದ್ದು ಚಿತ್ತವೃತ್ತಿಯನ್ನು ರೂಪುಗೊಳಿಸುವ ಅಂತಃಸತ್ವ ಯಾವುದು? ಉತ್ತರ, ಸಂಸ್ಕೃತಿ ಮಾನವನ ಅಂತಃಕರಣದಲ್ಲಿದ್ದು ಚಿತ್ತವೃತ್ತಿಯನ್ನು ರೂಪುಗೊಳಿಸುವ ಅಂತಃಸತ್ವ. ಹತ್ತನೇ ಪ್ರಶ್ನೆ, ಸಂಸ್ಕೃತಿಯ ಮುಖ್ಯ ಲಕ್ಷಣ ಯಾವುದು? ಉತ್ತರ, ಪ್ರೇಯಕ್ಕಿಂತ ಶ್ರೇಯ ಹೆಚ್ಚು ಎಂದು ಮನೋವಾಕಾಯಗಳಲ್ಲಿಯೂ ನಂಬಿರುವುದು ಸಂಸ್ಕೃತಿಯ ಮುಖ್ಯ ಲಕ್ಷಣ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಎಂಟು ಅಂಕದ ಪ್ರಶ್ನೆ.
ಮೊದಲ ಪ್ರಶ್ನೆ, ದೇವುಡು ಅವರ ಲೇಖನದ ಹಿನ್ನೆಲೆಯಲ್ಲಿ ಸಂಸ್ಕೃತಿ ಎಂದರೇನು ವಿವರಿಸಿ ಅಥವಾ ಸಂಸ್ಕೃತಿ ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿರಿ. ಉತ್ತರ ಹೀಗಿದೆ. ಮಾನವನ ಕಾರ್ಯಪ್ರಪಂಚದಲ್ಲಿ ಆತನ ಮನೋವಿಕಾಸದ ಸ್ಥಿತಿ ಪದೇ ಪದೇ ತೋರಿಬರುತ್ತದೆ. ಹಾಗೆ ತೋರಿಬರುವ ಮನೋವಿಕಾಸವನ್ನೇ ನಾವು ಸಂಸ್ಕೃತಿ ಎನ್ನುವುದು. ಈ ಸಂಸ್ಕೃತಿ ವ್ಯಕ್ತಿ ವ್ಯಕ್ತಿಗಳಲ್ಲಿ ಇರುವಂತೆ ಕುಲ ಕುಲದಲ್ಲಿಯೂ ದೇಶ ದೇಶದಲ್ಲಿಯೂ ಇರುತ್ತದೆ. ಹಾಗೆ ಇದು ನಮ್ಮ ದೇಶದಲ್ಲಿಯೂ ಇದೆ. ಒಂದು ಜನಾಂಗದ ಜಾತಿ ಕುಲಗಳ ಸಂಸ್ಕೃತಿಯನ್ನು ಪಾಮರ ಸಂಸ್ಕೃತಿ, ವಾಸ್ತವ ಸಂಸ್ಕೃತಿ, ಜನತೆಯ ಸಂಸ್ಕೃತಿ ಎಂದು ಕರೆಯುವುದುಂಟು. ಈ ಸಂಸ್ಕೃತಿ ಎಂದರೇನು ಎಂಬ ಪ್ರಶ್ನೆಯನ್ನು ಇಲ್ಲಿ ವಿಸ್ತಾರವಾಗಿ ಚರ್ಚಿಸುವುದು ಅವಶ್ಯಕ. ಸಂಸ್ಕೃತಿ ಎಂಬುದು ಮಾನವನಿಗೂ ಮೃಗಕ್ಕೂ ಇರುವ ಅಂತರವನ್ನು ತೋರಿಸುವ ಅಂತಃಸತ್ವ. ಮಾನವನ ಕಾರ್ಯಪ್ರಪಂಚದಲ್ಲಿ ಕಾಣದಿರುವ ಮನಸ್ಸಿನ ಬೆಳವಣಿಗೆಯನ್ನು ಅಥವಾ ಬೆಳೆದ ಮನಸ್ಸಿನ ಸ್ಥಿತಿಯನ್ನು ತೋರಿಸುವ ಭಾವವೇ ಸಂಸ್ಕೃತಿ. ಆಚಾರ ಸಂಪ್ರದಾಯ, ದೈನಂದಿನ ಕ್ರಿಯಾಕರ್ಮ ಕಲಾಪ, ಆಶೋತ್ತರ, ಬಾಳಿನ ಏಳುಬೀಳು ಈ ಯಾವುದರಿಂದಲೂ ಸಂಸ್ಕೃತಿಯ ಜಾತಿ ಹಾಗೂ ಸ್ವಭಾವಗಳು ಬದಲಾಗುವುದಿಲ್ಲ. ಮನಸ್ಸಿನ ವಿಕಾಸವೇ ಸಂಸ್ಕೃತಿ ಎಂಬುದಕ್ಕೆ ಚೋಳರಾಜನ ಒಂದು ಕಥೆಯ ಕಥೆಯೇ ನಿದರ್ಶನ. ಉದಾಹರಣೆ, ಮುನಿಯೊಬ್ಬನಿಗೆ ಅಪರಾಧ ಮಾಡಿ, ಅಂದರೆ ಚೋಳರಾಜನೊಬ್ಬನು ಒಬ್ಬ ಮುನಿಗೆ ಅಪರಾಧ ಮಾಡಿ ಆತನ ಶಾಪವನ್ನು ಪಡೆದು ರಾಜ್ಯಾದಿಗಳನ್ನು ಕಳೆ ಕಳೆದುಕೊಂಡನು. ಸರ್ವಸ್ವವನ್ನು ನೀಗಿಕೊಂಡು ತಿರುಕನಾದ ಅರಸನು ಒಂದು ರಾತ್ರಿ ಮಳೆಯಿಂದಾದ ಕೊರಕಲಿನಲ್ಲಿ ಬಿದ್ದು ಹೋದನು. ಹಾಗೆ ಬಿದ್ದು ನೊಂದ ಅರಸನು, ಛೆ, ಕವಳಕ್ಕೆ ಹೋದರೂ ಕೈದೀವಿಗೆ ಹಿಡಿಸಿಕೊಂಡಿರಬೇಕು ಎಂದುಕೊಂಡನಂತೆ. ಆ ಮಾತಿನಲ್ಲಿ ಒಡೆದು ಕಾಣುವ ಮನಸ್ಸಿನ ವಿಕಾಸವು ಸಂಸ್ಕೃತಿ. ಅವನು ರಾಜ ಪದವಿಯನ್ನು ಅನುಭವಿಸಿದಾಗ ಅವನ ಮನಸ್ಸು ಕೆಲವು ಅನುಭವಗಳನ್ನು ಪಡೆದಿದೆ. ಆಯಾ ಅನುಭವಗಳು ಆ ಮನಸ್ಸನ್ನು ಒಂದು ರೀತಿಯಲ್ಲಿ ಪಕ್ವ ಮಾಡಿ ಒಂದು ತೆರನಾಗಿ ಬೆಳೆಸಿವೆ. ಈ ಬೆಳೆದ ಮನಸ್ಸಿನ ಆ ವಿಪಾಕ ಉಂಟಲ್ಲವೇ, ಅದು ಸಂಸ್ಕೃತಿ. ಐಶ್ವರ್ಯವಂತನು ಬೇಡವೆಂದು ಬಿಟ್ಟಿದ್ದರೂ ಅವನ ಉಡುಗೆ ತೊಡುಗೆ, ಊಟ ಉಪಚಾರ, ನಡೆ ನುಡಿಗಳಲ್ಲಿ ಕಾಣಬರುವ ಶ್ರೀಮಂತತನದ ವೈಭವದಂತೆ ಪ್ರದರ್ಶನದ ಇಷ್ಟವಿಲ್ಲದಿದ್ದರೂ ಅವನು ಮಾಡುವ ಕಾರ್ಯಕಲಾಪಗಳಲ್ಲೆಲ್ಲ ಕಾಣಿಸಿಕೊಳ್ಳುವ ಬಲಶಾಲಿಯ ಬಲದಂತೆ, ಹಾಲಿನಲ್ಲಿರುವ ಬೆಣ್ಣೆಯಂತೆ ಮಾನವನ ಅಂತಃಕರಣದಲ್ಲಿದ್ದು ಚಿತ್ತವೃತ್ತಿಯನ್ನು, ಬುದ್ಧಿ ವ್ಯಾಪಾರವನ್ನು ರೂಪುಗೊಳಿಸುವ ಅಂತಃಸತ್ವ ಅದು ಸಂಸ್ಕೃತಿ.
ಇದೇ ಸಾಂಖ್ಯದ ಗುಣ, ಯೋಗಿಗಳ ವಾಸನೆ, ಕರ್ಮಠರ ಪುಣ್ಯ, ವೇದಾಂತಿಗಳ ಕರ್ಮ ವಿಪಾಕ. ಈ ಸಂಸ್ಕೃತಿ ಕಲಿತ ವಿದ್ಯೆಯ ಪ್ರಭಾವ ಎನ್ನುವುದಕ್ಕಿಂತಲೂ ಅರಗಿದ ವಿದ್ಯೆಯ ಪರಿಣಾಮ ಎನ್ನುವುದು ಸರಿ. ಒಮ್ಮೆ ವ್ಯಾಸರಾಯರು ತಮ್ಮ ಶಿಷ್ಯರಿಗೆ ಬಾಳೆಹಣ್ಣು ಕೊಟ್ಟು ಯಾರೂ ಇಲ್ಲದ ಕಡೆ ತಿಂದು ಬನ್ನಿ ಎಂದು ಅಪ್ಪಣೆ ಮಾಡಿದರಂತೆ. ಪಂಡಿತ ಶಿಷ್ಯರು ತಮಗೆ ತೋರಿದಂತೆ ಏಕಾಂತದಲ್ಲಿ ತಿಂದು ಬಂದರು. ಆದರೆ ಕನಕ ಮಾತ್ರ ಎಲ್ಲೆಲ್ಲಿ ಹೋದರೂ ಗುರುಗಳೂ ಕೃಷ್ಣನೂ ಇದ್ದುದನ್ನು ಕಂಡು ಯಾರೂ ಇಲ್ಲದ ಎಡೆಯೇ ಇಲ್ಲ, ಈ ಲೋಕದಲ್ಲಿ ಇಲ್ಲದೆ ಆ ಹಣ್ಣು ತಿನ್ನದೆ ಹಿಂದಕ್ಕೆ ತಂದನಂತೆ. ಶಿಷ್ಯರದು ಪಾಂಡಿತ್ಯ, ಕನಕನದು ಸಂಸ್ಕೃತಿ. ಹೀಗೆ ನಡೆ ನುಡಿಗಳನ್ನು ಒಂದಾಗಿ ಬೆಸೆಯುವ ಪರಿಣಾಮ ಮನಸ್ಸಿನ ಪರಿಣಾಮವೇ ಸಂಸ್ಕೃತಿ. ವಿಚಾರ ಮತ್ತು ಆಚಾರಗಳನ್ನು ಬೇರೆ ಬೇರೆ ಎಂದು ವಿಭಾಗಿಸುವ ಮನಸ್ಸಿನ ಕಾರ್ಯ ಅದು ಸಂಸ್ಕೃತಿಯಲ್ಲ. ಎಂದರೆ ವಿಚಾರ ಆಚಾರಗಳನ್ನು ಒಂದಾಗಿ ಬೆಸೆಯುವ ಮನಸ್ಸಿನ ಕಾರ್ಯವೇ ಸಂಸ್ಕೃತಿ. ಪಾಂಡಿತ್ಯ ಮತ್ತು ಸಂಸ್ಕೃತಿಗಳು ಪರಸ್ಪರೋಪಕಾರಗಳು, ಅಂದರೆ ಪರಸ್ಪರ ಉಪಕಾರಗಳು. ಒಂದು ಮಳೆಯಂತೆ ಮೇಲಿನಿಂದ ಇಳಿದುದು, ಇಶ್ ಇನ್ನೊಂದು ಬುಗ್ಗೆಯಂತೆ ಒಳಗಿನಿಂದ ಚಿಮ್ಮಿ ಮೇಲಕ್ಕೆ ಬಂದುದು. ಈ ಸಂಸ್ಕೃತಿ ತಳದಿಂದ ತುದಿಯವರೆಗೂ ಆಸ್ತಿಕವಾದುದು. ಧರ್ಮ ಕರ್ಮ, ಜೀವ ಬ್ರಹ್ಮ, ಜನ್ಮ ಸಂಸ್ಕಾರಗಳನ್ನು ಅಂಗೀಕರಿಸಿರುವುದು. ಇಹದಲ್ಲಿ ಋಣಗಳನ್ನು, ಪರದಲ್ಲಿ ಲೋಕಾಂತರಗಳನ್ನು ಒಪ್ಪಿರುವುದು. ಬಾಳು ಈಗ ಬೇಕಾದ ಹಾಗೆ ಎದ್ದು ಬಿದ್ದರೂ ಕೊನೆಗೆ ಎಂದಾದರೊಂದು ದಿನ ಆನಂದದಲ್ಲಿ ಮುಗಿಯುವುದು ಎಂಬುದನ್ನು ನಂಬಿರುವುದು. ಹೀಗೆ ಕರ್ನಾಟಕದಲ್ಲಿರುವ ಜನರ ನಡೆನುಡಿಗಳಿಗೂ ವೇದ ಕಾಲದಲ್ಲಿದ್ದ ಜನತೆಯ ನಡೆನುಡಿಗಳಿಗೂ ಸಾಮ್ಯವಿದೆ. ಕೆಲವೆಡೆಗಳಲ್ಲಿ ಸಾಮ್ಯ ಪ್ರಕಟವಾಗಿ ತೋರಿಬರುತ್ತದೆ, ಕೆಲವೆಡೆ ಕೊಂಚ ವ್ಯತ್ಯಾಸ ಹೊಂದಿದ್ದು ಸಾಮ್ಯವನ್ನು ಹುಡುಕಬೇಕಾಗುತ್ತದೆ. ಇಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಈಗಿನ ಹೆಂಗಸರು ಗಂಡಸರು ತೊಡುವ ಉಡುಗೆ ತೊಡುಗೆಗಳು ವೇದ ಕಾಲದಲ್ಲಿ ಇದ್ದವು. ನಮ್ಮ ನಡೆ ನುಡಿಗಳ ಹಿಂದಿನ ಭಾವನೆಗಳು, ಕಥೆಗಳು, ಗಾದೆಗಳು ಇವೆಲ್ಲಕ್ಕೂ ವೇದದಲ್ಲಿ ಇರುವ ಮಾತೃಕೆಗಳನ್ನು ತೆಗೆದಿಡಬಹುದು. ನಾವು ಕರ್ನಾಟಕ ಸಂಸ್ಕೃತಿ ವೈದಿಕ ಸಂಸ್ಕೃತಿಯ ರೂಪಾಂತರ ಅಥವಾ ಪ್ರತಿಬಿಂಬ ಎನ್ನುತ್ತೇವೆ. ಸಂಗೀತದಲ್ಲಿ ಮಾರ್ಗ, ದೇಶಿ ಎಂದು ಎರಡು ಸಂಪ್ರದಾಯಗಳು ಉಂಟು. ಅದರಲ್ಲಿ ಮಾರ್ಗ ಆದರ್ಶವಾಗಿದ್ದು ಸರ್ವ ಸಂಪ್ರದಾಯ ಮಾತೃಕೆಯಾಗಿರುವುದು.
ದೇಶಿ ಆಯಾಯ ದೇಶಗಳ ಪರಿಸ್ಥಿತಿಗೆ ಅನುಗುಣವಾಗಿ ಹೊಂದಿಕೊಂಡಿರುವ ಮಾರ್ಗ. ಈ ದೃಷ್ಟಿಯಿಂದ ವೈದಿಕ ಸಂಸ್ಕೃತಿ ಮಾರ್ಗ, ಕರ್ನಾಟಕ ಸಂಸ್ಕೃತಿ ದೇಶಿ ಎನ್ನಬಹುದು. ಆದರೆ ಎರಡಕ್ಕೂ ಆತ್ಮೀಯವಾದ ಹತ್ತಿರವಾದ ಸಂಬಂಧವಿದೆ ಎಂಬುದನ್ನು ಮರೆಯುವಂತಿಲ್ಲ. ಇನ್ನು ಐದು ಅಂಕಗಳ ಒಂದು ಪ್ರಶ್ನೆ. ಸಂಸ್ಕೃತಿಯು ಅರಗಿದ ವಿದ್ಯೆಯ ಪರಿಣಾಮ ಎನ್ನುವುದನ್ನು ದೇವುಡು ಅವರು ಹೇಳುವ ಕಥೆಯ ಹಿನ್ನೆಲೆಯಲ್ಲಿ ವಿವರಿಸಿರಿ. ಉತ್ತರ: ಸಂಸ್ಕೃತಿ ಎನ್ನುವುದು ಅರಗಿದ ವಿದ್ಯೆಯ ಪರಿಣಾಮ ಎನ್ನುವುದನ್ನು ದೇವುಡು ಅವರು ಚೋಳರಾಜನ ಒಂದು ಕಥೆಯ ಹಿನ್ನೆಲೆಯಲ್ಲಿ ತುಂಬ ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಚೋಳರಾಜನು ಮುನಿಯೊಬ್ಬನಿಗೆ ಅಪರಾಧವನ್ನು ಮಾಡಿ ಆತನಿಂದ ಶಾಪ ಪಡೆದು ರಾಜ್ಯವೇ ಮೊದಲಾದವುಗಳನ್ನು ಕಳೆದುಕೊಳ್ಳುತ್ತಾನೆ. ಎಲ್ಲವನ್ನು ಕಳೆದುಕೊಂಡು ಭಿಕ್ಷುಕನಾದ ಆತ ಒಂದು ರಾತ್ರಿ ಮಳೆಯಿಂದಾದ ಒಂದು ಗುಂಡಿಯಲ್ಲಿ ಕೊರಕಲಿನಲ್ಲಿ ಬೀಳುತ್ತಾನೆ. ಹಾಗೆ ಬಿದ್ದು ನೊಂದುಕೊಂಡ ಅರಸ, ಛೇ, ಕವಳಕ್ಕೆ ಹೋದರೂ ಕೈದೀವಿಗೆ ಹಿಡಿದುಕೊಂಡಿರಬೇಕು ಎಂದುಕೊಂಡನಂತೆ. ಆ ಮಾತಿನಲ್ಲಿ ಒಡೆದು ಕಾಣುವ ಮನಸ್ಸಿನ ವಿಕಾಸ ಸಂಸ್ಕೃತಿ. ಅವನು ರಾಜಪದವಿಯನ್ನು ಅನುಭವಿಸಿದಾಗ ಅವನ ಮನಸ್ಸು ಕೆಲವು ಅನುಭವಗಳನ್ನು ಪಡೆದಿದೆ. ಆಯಾ ಅನುಭವಗಳು ಆ ಮನಸ್ಸನ್ನು ಪಕ್ವ ಮಾಡಿ ಒಂದು ತೆರನಾಗಿ ಬೆಳೆಸಿವೆ. ಹಾಗೆ ಬೆಳೆದ ಮನಸ್ಸಿನ ವಿಪಾಕ ಅಂದರೆ ಪಕ್ವತೆ ಬೆಳೆದು ಬೆಳೆದಿರುವಂಥದ್ದು ವಿಪಾಕವೇ ಸಂಸ್ಕೃತಿ. ಐಶ್ವರ್ಯವಂತನು ಬೇಡ ಎಂದು ಬಿಟ್ಟಿದ್ದರೂ ಅವನ ಉಡುಗೆ ತೊಡುಗೆ, ಊಟ ಉಪಚಾರ, ನಡೆ ನುಡಿಗಳಲ್ಲಿ ಕಾಣಬರುವ ಶ್ರೀಮಂತತನದ ವೈಭವದಂತೆ ಪ್ರದರ್ಶನದ ಇಷ್ಟವಿಲ್ಲದಿದ್ದರೂ ಅವನು ಮಾಡುವ ಕಾರ್ಯಕಲಾಪಗಳೆಲ್ಲ ಕಾಣಿಸಿಕೊಳ್ಳುವ ಬಲಶಾಲಿಯ ಬಲದಂತೆ, ಹಾಲಿನಲ್ಲಿ ಇರುವ ಬೆಣ್ಣೆಯಂತೆ ಮಾನವನ ಅಂತಃಕರಣದಲ್ಲಿದ್ದು ಚಿತ್ತವೃತ್ತಿಯನ್ನು ರೂಪುಗೊಳಿಸುವ ಅಂತಸತ್ವವೇ ಸಂಸ್ಕೃತಿ. ಇದೇ ಸಾಂಖ್ಯದ ಗುಣ, ಯೋಗಿಗಳ ವಾಸನೆ, ಕರ್ಮಠರ ಪುಣ್ಯ, ವೇದಾಂತಗಳ ಕರ್ಮ ವಿಪಾಕ. ಹೀಗೆ ಸಂಸ್ಕೃತಿ ಎನ್ನುವುದು ಕಲಿತ ವಿದ್ಯೆಯ ಪ್ರಭಾವ ಎನ್ನುವುದಕ್ಕಿಂತಲೂ ಅರಗಿದ ವಿದ್ಯೆಯ ಪರಿಣಾಮ ಎನ್ನುವುದು ಸರಿ. ಇದನ್ನು ದೇವುಡು ಅವರು ಚೋಳರಾಜನ ದಂತಕಥೆಯ ಮೂಲಕ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಸಂಸ್ಕೃತಿ ಅನ್ನುವ ಪಾಠದ ಪ್ರಶ್ನೋತ್ತರ ಮುಗಿಯಿತು. ಹೇಗಾಯಿತು? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ನಿಮ್ಮ ಎದುರಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.